ಇನ್ನೂ ಜೀವಂತವಾಗಿದೆಯಾ ಮೂಢನಂಬಿಕೆ ಪದ್ಧತಿ? ನಮಸ್ತೆ ವೀಕ್ಷಕರೇ, Janata Times7ಗೆ ಸ್ವಾಗತ. ಅನಂತಪುರ ಗ್ರಾಮದಲ್ಲಿ ವಿಚಿತ್ರ ಘಟನೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅನಂತಪುರ ಗ್ರಾಮ. ಪರಮಾತ್ಮ ಬರ್ತಾನೆ, ಜೀವ ತೆಗೆದುಕೊಂಡು ಹೋಗ್ತಾನೆಂದು ಕಾಯುತ್ತಿರುವ ಭಕ್ತರು. ಸೆಪ್ಟೆಂಬರ್ 8ರಂದು ಪ್ರಾಣ ತ್ಯಾಗ ಮಾಡುವುದಕ್ಕೆ ಮುಂದಾದ ಉತ್ತರ ಪ್ರದೇಶದ ಭಕ್ತರು. ಅನಂತಪುರ ಗ್ರಾಮದ ಇರಕರ ಕುಟುಂಬದ 4 ಜನ ಸೇರಿದಂತೆ ಒಟ್ಟು 21 ಜನ ಪ್ರಾಣತ್ಯಾಗಕ್ಕೆ ಮುಂದಾಗಿದ್ದಾರೆ. ಸಂತ ರಾಮಪಾಲನ ಅನುಯಾಯಿಗಳು ಇವರು.
ಇದನ್ನೆಲ್ಲ ಸರಿಯಾಗಿ ಮಾಡಬೇಕು. ನಾವು ಪೂಜೆ ಮಾಡೋರು, ನಮ್ದು ಇದು ತ್ಯಾಗ ಮಾಡೋದು ಅಂಥದ್ದೇನು ದಂಧೆ ಮಾಡೋದಿಲ್ಲ. ಮತ್ತು ಈ ಸರಿಯಾಗಿ ನಾವು ನಮ್ಮ ಮಹಾರಾಜರು ಹೇಳಿದರು, ಆ ರೀತಿಯಿಂದ ನಮ್ಮ ಪರಮಾತ್ಮನವ್ರಿಗೆ ನಾವು ನಂಬ್ಕೊಂಡು ಹೋಗ್ಕೊಂಡು ನಾವು ಪೂಜೆ ಮಾಡ್ಕೋತಿರ್ಬೇಕು. ಹಿಂಗೆ ನಮ್ಮ ವಿನಂತಿ ಅದ. ಇಲ್ಲದಿಂದ ನಾವು ತ್ಯಾಗ ಬೇಗ ಏನೂ ಮಾಡೋದಿಲ್ಲ. ಹಿಂಗೆ ನಮಗೆ ವಿನಂತಿ ಅದ ರೀ.
8ನೇ ತಾರೀಕು ಏನೇನು ಪ್ಲ್ಯಾನ್ ಮಾಡ್ಕೊಂಡಿದ್ರಿ ನೀವು?
ನಾವು ಮಾಡ್ಕೊಂಡಿದ್ರೆ ನಾವು ಮಾಡ್ಕೊಂಡಿದ್ದಲ್ಲ ರೀ.
ಅದೇ ದೇವ್ರು ಏನೇನು ತ್ಯಾಗ ಮಾಡ್ಲಕ್ಕೆ ಹಚ್ಚಿದ್ ನಿಮಗೆ?
ನಮ್ಗೆ ಹಚ್ಚಿದಂದ್ರೆ ನಮ್ಗೆ 8ನೇ ತಾರೀಕು ನಮ್ಗೆ ಬರ್ತಾನೆ ಇದ್ರು ಅಂತ ಅವ್ರ 8ನೇ ತಾರೀಕು ಅವ್ರದ್ದು ಈಗ ದಿವಸ ಐತ್ರ, ಅದು ನಾವು ಅವ್ರದ್ದು ಯಾನ ಇದಕ್ಕೆ ಕ್ರಿಯೆ ಮಾಡೋದೈತ್ರಲ್ಲ, ನಾವು ಮಾಡ್ಕೊಂಡಿದ್ರು. ನಾವು ತ್ಯಾಗ ಮಾಡಬೇಕು ಅಂತದ್ದು ಮಾಡೋದಿಲ್ಲ.
ಮಾಡೋದಿಲ್ಲ.
ಇಲ್ಲ ಅಲ್ಲ ಅಂತ ನಾವು ಅವ್ರಿಗೆ ಏನೋ ಅವ್ರ ದಿವಸ ಐತ್ರಲ್ಲ, ಅದು ಮಾಡ್ಕೊಂಡು ಪೂಜೆ ಬೀಜೆ ಮಾಡಿಸ್ಕೊಂಡು ನಾವು ನಮ್ಮ ಮನ್ಯಾಗ ನಾವು ಅನ್ನ ಬಿನ್ನ ತಿಂದ್ಕೊಂಡು ನಮ್ಮ ಸುಖ ಹಂಗೆ ನಾವು ಇರಬೇಕು. ನಮ್ಮ ಇದನ್ನು ಏನಂತ ಅದ ರೀ. ನಾವು ಅಂಥದ್ದು ಇಂಥದ್ದು ನೀವು ಹತ್ತಿರಲ್ಲ ಮತ್ತು ಇವ್ರು ತ್ಯಾಗ ಮಾಡ್ತಾರೋ, ಅನ್ನ ಬಿಟ್ಟಾರು, ಮತ್ತು ಇವರು ಶೇಷರು ಬಿಟ್ಟು ಹೋತಾರು, ಅವ್ರಿಗೆ ಅವರಲ್ಲಿಲ್ಲ ಅವ್ರು ಕೂಡ ರೀ. ಆಯ್ತು, ನಾವಿನ್ನು ಅದು ಏನು ಮಾಡಬೇಕು ರೀ, ನಾವು ಅದನ್ನೆಲ್ಲ ಬಿಟ್ಕೊಂಡು ಕೇಳಿದ್ರೆ ನಾವು ಇದನ್ನು ಬಾಳೆ ಮಾಡಬೇಕು, ಇದನ್ನು ಇಷ್ಟು ಮಾಡಬೇಕು.
ಇಷ್ಟೆಲ್ಲ ಜನ ಭಕ್ತರು ಬಂದಾರಲ್ಲ, ಮತ್ತು ಅವರು ಎಲ್ಲ ನಿಮ್ಮ ಏನಂತ ಒಪ್ಕೊಂಡ್ರಿ?
ಅವರು ಒಪ್ಕೊಂಡ್ರಲ್ಲ. ಈಗ ಇದನ್ನಾರ ಮಾತ್ರ ಈಗ ನಾವು ಅಂದ್ರೆ ಅವರು ಇನ್ನು ಅಂತ ಏನು ಮಾಡೋಕೆ ಬೇಡಪ್ಪ, ಮತ್ತು ನಮ್ಮದು ಏನೋ ಏನೋ ಪರಮಾತ್ಮ ಅವರ ಲೀಲಾ ಆಗಿರಬೇಕು, ನಮ್ಮೆಲ್ಲ ಮೆಹರ್ ಮಾಡ್ಯಾರು, ಅದು ಎಲ್ಲರೂ ತಿಳ್ಕೊಳ್ಳೋ ಬುದ್ಧಿ ನಮ್ಮದು ಬಸ್ಟ್ ಆಗಬಾರ್ದು ಅದಕ್ಕೆ ಅವರು ತಿಳ್ಕೊಂಡು ಹೇಳ್ಕೊಂಡ್ರು. ನಾವೆಲ್ಲರೂ ಸಂತೋಷಾಗಿ ನಮ್ಮ ನಮ್ಮ ಮನೆಗೆ ಹೋಗೋನು. ಅವ್ರಿಗೆ ನಾಳೆ ಇದು ಅಂತ ಒಂದು ರಾತ್ರಿ ಇರ್ತೇವೆ ಅವ್ರ, ನಾಳೆ ಕುತ್ಕೊಂಡು ಅವ್ರ ಟ್ರೈನ್ ಹಿಡ್ಕೊಂಡು ಹೋಗಿಬಿಡವ್ರ.
8ನೇ ತಾರೀಕು ನೀವೇನು ಇದನ್ನದು ಏನು ದೇಹ ತ್ಯಾಗ ಅದೆಲ್ಲ ಕ್ಯಾನ್ಸಲ್ ಮಾಡ್ಕೊಂಡು
ಎಲ್ಲ ಕೆಲಸ ಮಾಡಿಸ್ಕೊಂಡ್ರಲ್ಲ, ಎಲ್ಲ ಕೆಲಸ ಮಾಡಿಸ್ಕೊಂಡ್ರಿ.
ಈಗ ಅಣ್ಣಾರ, ಈಗ ಒಳಗಡೆ ಒಂದು ಗಾದಿ ಅದು ಎಲ್ಲ ಹಾಸಿ ಎಲ್ಲ ನಿಮ್ಮ ಇವರದೆಲ್ಲ.
ಇವರು ಪುಸ್ತಕ ಓದಿ ಪ್ರವಚನ ಕೇಳಿ ಪ್ರಾಣತ್ಯಾಗ ಮಾಡಲು ಮುಂದಾಗಿದ್ದಾರೆ. ಅನಂತಪುರ ಗ್ರಾಮದ ಇರಕರ ಕುಟುಂಬದ ತುಕಾರಾಮ, ಸಾವಿತ್ರಿ, ರಮೇಶ್, ವೈಷ್ಣವಿ ಪ್ರಾಣತ್ಯಾಗಕ್ಕೆ ಮುಂದಾದ ಭಕ್ತರು. ಪ್ರಾಣತ್ಯಾಗಕ್ಕೆ ಮುಂದಾಗಿದ್ದ ಮನೆಗೆ ಅಧಿಕಾರಿಗಳ ಭೇಟಿ. ಭಕ್ತರನ್ನು ಮನವೊಲಿಸಲು ಯಶಸ್ವಿಯಾದ ಅಧಿಕಾರಿಗಳು. ಚಿಕ್ಕೋಡಿ ಎಸಿ, ಅಥಣಿ ಡಿವೈಎಸ್ಪಿ, ತಹಶೀಲ್ದಾರ್, ಸ್ವಾಮೀಜಿಗಳ ತಂಡ ಆಗಮನ. ಅನಂತಪುರ ಗ್ರಾಮದಲ್ಲಿ ಪ್ರಾಣ ತ್ಯಾಗಕ್ಕೆ ಮುಂದಾಗಿದ್ದ 21 ಭಕ್ತರು. ಉತ್ತರ ಪ್ರದೇಶದಿಂದ ಭಕ್ತರನ್ನು ಪೊಲೀಸ್ ನೇತೃತ್ವದಲ್ಲಿ ವಾಪಸ್.
ಸರ್, ಕೇವಲ ಒಂದು ಬುಕ್ ಓದೋದ್ರಿಂದ ಈ ರೀತಿ ಮನಸ್ಸು ಪರಿವರ್ತನೆ?
ಬುಕ್ ಓದೋದ್ರಿಂದ ಮನಸ್ಸು ಪರಿವರ್ತನೆ ಆಗಿಲ್ಲ. ಇವು ದಿನನಿತ್ಯ ಅಲ್ಲಿ ಸಂಘ ಇಲ್ಲಿ ಸಂಘ ಕೊಡೋದ್ರಿಂದ ಇವೇನು ಮೈಂಡ್ ವಾಶ್ ನಡೀತಿರ್ತಾವಲ್ಲ, ಅದ್ರದಿಂದ ಆಗ್ತಿರ್ತಾವೆ. ಬರೀ ಬುಕ್ ಓದೋದ್ರಿಂದ ಆಗೋದಿಲ್ಲ. ಒಂದನೇದು. ಎರಡನೇದು ಏನು ಬುಕ್ ಅಂತ ಕೇಳಿದ್ರೆ, ಮನುಷ್ಯ ತನ್ನ ಸ್ವಾಸ್ಥ್ಯತೆಯನ್ನು ಕಳ್ಕೊಂಡಾಗ ಈ ಒಂದಿಟ್ಟು ಎಲ್ಲರೇ ಬಂದು ತಲೆಯಾಗ ಸೇರಿಬಿಡ್ತಾವೆ.
ಏನು ಹೇಳ್ತೀರಾ ಮಹಾರಾಜರು ಇಂಥ ಜನಗಳಿಗೆ?
ಬಲಿ ಆಗಬೇಡ್ರಿ. ಯಾರೋ ತಮ್ಮ ಕನಸು ನನಸು ಮಾಡ್ಕೊಳ್ಳೋ ಸಲುವಾಗಿ ನಿಮ್ಮನ್ನು ಬಲಿ ಕೊಡ್ತಾರೋ, ನಿಮ್ಮ ಬದುಕು ಹಾಳು ಮಾಡ್ಕೋಬೇಡ್ರಿ. ವಾಸ್ತವಿಕವಾಗಿರ್ತಕ್ಕಂಥ ಪಾರಮಾರ್ಥದ ಕಡೆ ಬರ್ರಿ. ಪರಮಾತ್ಮ ಏನು ಹೇಳ್ಯಾನಂತ ಕೇಳಿದ್ರೆ, ಭಕ್ತಿ ಮಾಡ್ರಿ, ಭಕ್ತಿಗೆ ಭಗವಂತ ಇದ್ದೇ ಇರ್ತಾನೆ.
ಹಿಂಗೆಲ್ಲ ಕನಸೆಲ್ಲ ಬೀಳ್ತಾವಂತ ಅದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಆ ಕನಸು ಬೀಳೋದಕ್ಕಂದ್ರೆ ಅದು ಹೆಂಗೈತೆ ಅಂತ ಕೇಳಿದ್ರೆ, ಮತ್ತೆ ಅದಕ್ಕೆ ಶಾಸ್ತ್ರ ಒಂದು ತಾಸುಗಟ್ಲೆ ಐತಿ. ಅನಾಮಿಕ ನಾಡಿ ಅಂತ ಬರ್ತದೆ, ಅಲ್ಲಿ ಕನಸು ಬೀಳ್ತಿರ್ತಾವೆ.
ಹಾಂ.
ಹಾಂ, ಮುಂದೆ ಯಾಕಂದ್ರೆ ಕನಸು ಬಿದ್ದದ್ದು ಹೇಳಕ್ಕೆ ಬರ್ತೈತಿ, ಬಡಬಡಿಸಿದ ಹೇಳಕ್ಕೆ ಬರ್ತೈತೇನ್ರಿ?
ಇಲ್ಲ, ಹಾಂ.
ಅವೆಲ್ಲ ಮತ್ತೆ ಶಾಸ್ತ್ರ ಇದಕ್ಕೆ. ಒಟ್ಟು ನಾವು ಹೆಂಗಿರ್ತೀವಿ ಅಂದ್ರೆ ರೀ, ಚಂತನ ಯಾವ ಧ್ಯಾಸದಾಗ ಇರ್ತೀವಲ್ಲ, ಆ ಧ್ಯಾಸ ನಮ್ಮಲ್ಲಿ ಕನಸಿನಾಗ ಬರ್ತೈತಿ.
ಹಾಂ ಹಾಂ. ಎಸ್ ಎಸ್.
ಇದೇನು ಕಲ್ಪನೆನಾ ಅಥವಾ ಏನು?
ಕಲ್ಪನೆ. ನಾವು ಧ್ಯಾಸ ಮಾಡ್ಕೋತಿರ್ತೀವಲ್ಲ, ನಾವು ಧ್ಯಾಸ ಮಾಡ್ಕೊಂಡಾಗ ಅದು ನಮ್ಮ ಕನಸಿನ ರೂಪದಾಗ ಬಂದುಬಿಡ್ತಿರ್ತೈತಿ ಅದು. ಅದಕ್ಕೆ ಇದು ಯಾವುದಕ್ಕೂ ಜನ ನಂಬಬೇಡ್ರಿ ಅಂತ ನನ್ನ ಇದು ಅಧ್ಯಾತ್ಮ ಲೋಕದ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಶುದ್ಧವಾಗಿರತಕ್ಕಂಥ ಕಾಯಕ ಮಾಡ್ರಿ. ಶುದ್ಧವಾಗಿರ್ತಕ್ಕಂಥ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಶರೀರ. ಇದಕ್ಕೆ ಬಸವಣ್ಣವ್ರು ಏನು ಹೇಳ್ಯಾರ ಅಂತ ಕೇಳಿದ್ರೆ, ಮಾನವಾಚ ಶರೀರ ಅಂದ್ರೆ ಪುಣ್ಯಾತ್ಮರ ಅವನು ಹೊಲ್ಸ್ಕೊಳಕ್ಕೆ ಬಂದದ್ದು. ಇನ್ಯಾವುದಕ್ಕೋ ಮೂಢನಂಬಿಕೆ ಬಲಿ ಕೊಟ್ಟು ಈ ಶರೀರ ನಾವು ತೊಗೊಂಡು ಹೋಗ್ತೀವಿ, ಯಾರಿಗೇ ಸಾಧ್ಯ ಇಲ್ಲ ಈ ಶರೀರ ತೊಗೊಂಡು ಹೋಗ್ಲಕ್ಕ. ಮತ್ತು ನಾನೇ ನಿಮ್ಮನ್ನ ಎಲ್ಲರನ್ನೂ ಮೋಕ್ಷಕ್ಕೆ ಒಯ್ತೀನಂತ ಹೇಳಕ್ಕೆ ಎಂದೂ ಸಾಧ್ಯ ಇಲ್ಲ.
ಓಕೆ ಓಕೆ.
ಇದರ ಬಗ್ಗೆ ನಾ ಇವತ್ತು ಬೆಳಿಗ್ಗೆ ಪೇಪರ್ನಲ್ಲಿ ಓದಿದಾಗ ನನಗೆ ಗೊತ್ತಾಯಿತು, ಹೀಗೆ ಸೆಪ್ಟೆಂಬರ್ 28ರಂದು 21 ಜನ ದೇಹ ತ್ಯಾಗವನ್ನು ಮಾಡ್ತಾರೆ ಅನ್ನೋ ಬಗ್ಗೆ ನಮಗೂ ಶಾಕ್ ಆಯಿತು. ಕೊನೆಗೆ ನಮ್ಮ ತಹಶೀಲ್ದಾರ್ ಅಥಣಿಯವರಿಗೆ ಮಾತಾಡಿದಾಗ, ಇಲ್ಲ ಸರ್, ನಿನ್ನೆ ಹೋಗಿ ಬಂದಿದ್ದೀವಿ, ಅಲ್ಲಿ ಬರೀ 5 ಜನ ಇದ್ದಾರೆ ಅಂತ ಹೇಳಿದರು. ಕೊನೆಗೆ ನಾನು ಮಾಡಿದೆ, ಇವತ್ತಿನ ದಿವಸ ಬರ್ತೀನಿ ಅಂತೇಳಿ ನಾನು DYSP ಅವರು, ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳು, ತಹಶೀಲ್ದಾರ್ ಚಿಕ್ಕೋಡಿ ಮತ್ತು ತಹಶೀಲ್ದಾರ್ ಅಥಣಿಯವರು ಹಾಗೂ PSI ಅವರು, CP ಅವರು, ಅವರಲ್ಲದೆ ಇವರಿಗೆ ಮನವೊಲಿಕೆಗಾಗಿ ನಮ್ಮ ಸ್ವಾಮೀಜಿಯವರನ್ನು ಸಹಿತ ನಾನು ಕೌಲ್ಗುಟ್ಟು ಸ್ವಾಮೀಜಿಯವರು ಮತ್ತು ನಮ್ಮ ಲೋಕಲ್ ಇರ್ತಕ್ಕಂಥ ಅನಂತಪುರ ಸ್ವಾಮೀಜಿಯವರನ್ನು ಕರ್ಕೊಂಬಂದು ಅವರ ಮನವೊಲಿಕೆಗಾಗಿ ಕರ್ಕೊಂಬಂದು ಅವ್ರ ಜೊತೆ ಬೋಧನೆಯನ್ನು ಮಾಡಿಸಿದ್ದೀವಿ.
ಸಕ್ಸಸ್ ಆಯ್ತಾ ಅಂತ?
ಅದು ಬೋಧನೆ ಸಕ್ಸಸ್ ಆಗಿದೆ. ಈಗಾಗಲೇ ಏನವರು ಮೊದಲಿಗೆ ಒಬ್ಬರು ಬಾಬಾನ ಇದನ್ನು ಮಾಡ್ತಿದ್ರು, ಅವರು ಪೂಜೆಯನ್ನು ಮಾಡ್ತಿದ್ರು ಮತ್ತು ಅವರಲ್ಲಿ ಸತ್ಸಂಗ ಅಂತಕ್ಕಂಥ ಒಂದು ಏನೋ ಮಾಡ್ತಿದ್ರಂತೆ. ಎಲ್ಲ ಜನ ಕೂಡ್ಕೊಂಡು ಅವರು ವಾಟ್ಸಪ್ನಲ್ಲಿ ಮತ್ತು ಫೋನ್ ಮುಖಾಂತರವಾಗಿ ತಮ್ಮ ತಮ್ಮ ಸಂದೇಶಗಳನ್ನು ಹಂಚ್ಕೋತಾ ಇದ್ರು ಅಂತ ಹೇಳಿದರು. ಆದರೆ ಇವರಿಗೆ ಕೆಲವೊಂದು ಏನಿದೆ, ಹಿಂದೆ ಜೀವನದಲ್ಲಿ ಕೆಲವು ಘಟನೆಗಳು ಸಂಭವಿಸಿದವೆ. ಆ ಸಂಭವಿಸುವಂತಹ ಘಟನೆಗಳನ್ನು ಮರೆಯೋಕ್ಕೋಸ್ಕರ ಆಗಲಿ ಅಥವಾ ನಾವು ಮುಕ್ತಿ ಕಾಣ್ತೀವಿ ಅಂತಕ್ಕಂಥದ್ದನ್ನು ಏನು ಇಟ್ಕೊಂಡಿದ್ದಾರೆ, ಅದರ ಮೂಲಕವಾಗಿ ಒಬ್ಬ ಯಾರದೋ ಪುಸ್ತಕವನ್ನು ಓದಿ ಜೀವನದ ಓದ್ತಂತ ಏನೋ ಒಂದು ಪುಸ್ತಕ ಇದೆ, ಆ ಪುಸ್ತಕವನ್ನು ಓದಿದ ಆಗಿದೆ ಅಂತ ಹೇಳಿದರು. ಆದರೆ ಆ ಪುಸ್ತಕವನ್ನು ನೋಡಿದ್ವಿ. ಅವ್ರು ಹೇಳ್ತಕ್ಕಂಥ ಬಾಬಾ ಏನಿದ್ದಾರೆ, ಈಗಾಗಲೇ ಅವರು ತಮ್ಮ ಕಸ್ಟಡಿಯಲ್ಲಿದ್ದಾರೆ ಮಹಾರಾಷ್ಟ್ರದಲ್ಲಿ. ಅಂಥವ್ರನ್ನ ಪೂಜೆ ಮಾಡ್ಕೊಂಡು ಇವ್ರು ಹೋಗ್ತಾ ಇರೋದು ಸರಿಯಲ್ಲ ಅಂತೇಳಿ ನಾವು ಕೂಡ ಹೇಳಿದ್ವಿ. ನಮ್ಮ DYSP ಅವರು ಸಾಕಷ್ಟು ಮನವೊಲಿಸಿ ಅವ್ರಿಗೆ ಹೇಳಿದರು. ಅವ್ರ ಜೊತೆ ಇನ್ನೂ 4 ಜನ ಬಂದಿದ್ದರು, ಹರಿಯಾಣದಿಂದ, ಪೂನಾದಿಂದ ಬಂದಿದ್ದರು. ಅವ್ರನ್ನೂ ಕೂಡ ನಾವು ಕೇಳಿದಾಗ, ಇಲ್ಲ ನಮಗೆ ಕನಸಿನಲ್ಲಿ ಹೇಳಿದರು ಬಾಬಾ, ಅದಕ್ಕೆ ನಾವು ಇಲ್ಲಿಗೆ ಬಂದೀವಿ, ನಾವು ಮೋಕ್ಷವನ್ನು ಕಾಣಬೇಕು. ಇದು ಕೇಳಿದಾಗ ನಮಗೂ ಇದನ್ನಾಯಿತು. ಅದಕ್ಕೆ ನಮ್ಮ ಸ್ವಾಮೀಜಿಯವರು ಏನೈತಿ ತಮ್ಮ ಧಾರ್ಮಿಕ ಇರ್ತಕ್ಕಂತಹ ಬೋಧನೆ ಮುಖಾಂತರವಾಗಿ ಅವ್ರ ತಲೆಯಲ್ಲಿರ್ತಕ್ಕಂಥ ಏನು ಮನೋ ಇದು ಇದೆ ಅದನ್ನು ತೆಗೆಸಿ ನಾವೆಲ್ಲ ಒಳ್ಳೆ ರಿಟರ್ನ್ ನಾವು ಬಂದಂಥ ಜಾಗೆ ಹೋಗ್ತೀವಿ ಅನ್ನೋ ಬಗ್ಗೆಯೂ ಕೂಡ ಹೇಳಿದರು. ಅವ್ರಿಗೆ ರಿಟರ್ನ್ ಹೋಗೋ ಬಗ್ಗೆ ವ್ಯವಸ್ಥೆಯನ್ನು ಕೂಡ ನಮ್ಮ DYSP ಅವರು ನಾವು ಕೂಡ್ಕೊಂಡು ಮಾಡ್ತಾಯಿದ್ದೀವಿ.
Bureau report, Janata Times 7, Belagavi.